Hello everyone, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಫ್ರೆಂಡ್ಸ್, ಸ್ಯಾಟರ್ಡೆ ಮಾರ್ನಿಂಗ್ ನನಗೆ ಬನ್ಸ್ ಮಾಡಬೇಕಿತ್ತು. ಸೊ ನಾನು ಫ್ರೈಡೇ ನೈಟೇ ಈ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಾಳೆಹಣ್ಣನ್ನು ಹೆಚ್ಚಿಬಿಟ್ಟು ಅದಕ್ಕೆ ಸಕ್ಕರೆನ ಹಾಕಿ ಮಿಕ್ಸರ್ಗೆ ಹಾಕಿ ಒಂದು ಬೌಲ್ಗೆ ಈಗ ಹಾಕಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಡೀಟೇಲ್ ಆಗಿ ಬೇಕು ಅಂದರೆ ನಾನು veg wonders ಚಾನಲ್ನಲ್ಲಿ ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ನೋಡಿ ಒಂದು ಸ್ವಲ್ಪ ಜೀರಿಗೆ ಮತ್ತು ತುಪ್ಪ ಮತ್ತು ಮೊಸರು ಒಂದು ಕಪ್ ಆಗುವಷ್ಟು ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಚಮಚ ಆಗುವಷ್ಟು ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಮತ್ತೇನಂದರೆ ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಆಮೇಲೆ ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಐದಾರು ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ ಇರುವಂಥದ್ದು. ಆಮೇಲೆ ಒಂದು ಅರ್ಧ ಕೆ ಜಿಗಿಂತ ಒಂದು ಸ್ವಲ್ಪ ಕಡಿಮೆ ನಾನು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಈ ರೀತಿ ನೋಡಿ ಚೆನ್ನಾಗಿ ಇದನ್ನು ನಾದಿ ನಾದಿ ಕಲಿಸ್ಕೊಳ್ಬೇಕು. ನಾದಿ ಕಲಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್ ಇದರಲ್ಲಿ. ಈ ರೀತಿ ನೋಡಿ ಎಲ್ಲ ಕಲ್ಸ್ಕೊಂಡಾದ್ಮೇಲೆ ಅದಕ್ಕೆ ಮೇಲ್ಗಡೆಯಿಂದ ಒಂದು ಸ್ವಲ್ಪ ತುಪ್ಪನ ಸವರಿಟ್ಕೊತಾ ಇದ್ದೀನಿ. ಅಂದರೆ ಹಿಟ್ಟು ಒಣಗಬಾರ್ದು ಅಂದ್ಬಿಟ್ಟು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮುಚ್ಚಳ ಮುಚ್ಚಿ ಇಟ್ಬಿಟ್ರೆ, ಅಂದರೆ ನೀವು ನೆಕ್ಸ್ಟ್ ಡೇ ಮಾಡೋದಿದ್ರೆ ರಾತ್ರಿ ಹಿಟ್ಟನ್ನು ಕಲಸಿಟ್ಕೊಳ್ಬೇಕು. Good morning friends, Saturday morning ಇದು. ಈಗ ನೋಡಿ ಹಿಟ್ಟನ್ನು ನಾನು ಚೆನ್ನಾಗಿ ಮೆಲ್ದು ಮೆಲ್ದು ಕಲಸಿಟ್ಟಿದ್ದೆ ಅಲ್ವಾ, ಎಷ್ಟು ಸಾಫ್ಟ್ ಆಗಿರುತ್ತೆ ಇದೀಗ. ಈಗ ನೋಡಿ ನಾನು ಎಲ್ಲ ಹಿಟ್ಟನ್ನು ಕಲಿಸ್ಕೊಂಡು ಈಗ ಕಾದಿರೋಂಥ ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತೇನಂದರೆ ಬೆಳಗ್ಗೆ ಮಕ್ಕಳಿಗೆ ಇವತ್ತು ಬೇರೆ ಸ್ಕೂಲಿಗೆ ಹೋಗ್ಲಿಕ್ಕಿದೆ. ಸೊ ಸ್ಯಾಟರ್ಡೆ ಮಾರ್ನಿಂಗ್ ಅಲ್ವಾ, ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂದ್ಬಿಟ್ಟು ನಾನಿವತ್ತು ಬನ್ಸ್ ಮಾಡಿದ್ದೀನಿ. ಮತ್ತೇನಂದರೆ ಇವತ್ತಿನ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡ್ಕೊಳ್ಳಿ. ಸ್ಯಾಟರ್ಡೇ ವ್ಲಾಗಲ್ಲಿ ಏನೇನೆಲ್ಲ ಇದೆ ಹೇಳೋದನ್ನು ನೀವು ನೋಡ್ಕೊಳ್ಬೋದು. ಹಾಗೆ ಈಗ ನೋಡಿ ಎಷ್ಟು ಚೆನ್ನಾಗಾಗಿದೆ ಬನ್ಸ್ ಅಲ್ವಾ ಫ್ರೆಂಡ್ಸ್. ನೋಡಿ ಫುಲ್ ಉಬ್ಬಿಕೊಂಡು ಬಂದಿದೆ, ತುಂಬಾ ಟೇಸ್ಟಿಯಾಗಿತ್ತು. ಲಾಸ್ಟಲ್ಲಿ ನಿಮಗೆ ಅದು ಎಷ್ಟು ಪದರ ಪದರಾಗಿ ಬಂದಿತ್ತು ಹೇಳೋದನ್ನು ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಪಟಾಪಟ್ ಅಂತ ಬೆಳಗ್ಗೆ ನಾನು ಬೆಳಗ್ಗೆ ಗಡ್ಬಡಿ ಬೇರೆ ಇರುತ್ತೆ ಅಲ್ವಾ, ಸೊ ನಾವು ರಾತ್ರಿ ಈ ರೀತಿ ಹಿಟ್ಟನ್ನು ಕಲಸಿಟ್ಕೊಂಡ್ಬಿಟ್ರೆ ಬೆಳಗ್ಗೆ ನಾವು ಬೇಗ ಮಾಡ್ಕೊಳ್ಬೋದು. ಬಟ್ ಇದಕ್ಕೊಂದು ಒಳ್ಳೆ ಕಾಂಬಿನೇಷನ್ ಅಂದರೆ ಆಲೂಗಡ್ಡೆ ಬಾಜಿ ಫ್ರೆಂಡ್ಸ್. ಅದನ್ನು ಕೂಡ ನಾನು ಬೆಳಗ್ಗೆ ರೆಡಿ ಮಾಡಿದ್ದೆ. ಹಿಟ್ಟು ಹೇಗಿದ್ರು ನಾವು ರಾತ್ರಿ ಕಲ್ಸ್ಕೊಂಡಾಗಿತ್ತಲ್ವಾ. ಸೊ ನೋಡಿ ಈಗ ನೀವು ನೋಡ್ತಾ ಇರ್ಬೋದು ಎಷ್ಟು ಪದರ ಪದರಾಗಿ ತುಂಬಾನೇ ಸಾಫ್ಟ್ ಆಗಿ ಬಂದಿತ್ತು ಬನ್ಸು. ಮಕ್ಕಳಂತೂ ತುಂಬಾ ಇಷ್ಟಪಟ್ಕೊಂಡು ತಿಂದ್ರು. ಸೊ ಈ ರೀತಿ ಬನ್ಸ್ ರೆಡಿ ಆಗಿದೆ. ಅದಕ್ಕೆ ಒಂದು ಬೆಸ್ಟ್ ಆಲೂಗಡ್ಡೆ ಬಾಜಿ ಕೂಡ ಮಾಡಿದ್ದೆ ನಾನು. ಸೊ ಈಗ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಫುಲ್ ಡೀಟೇಲ್ ಆಗಿ ನಾನು ಇದನ್ನ ಹಾಕಿಲ್ಲ ಫ್ರೆಂಡ್ಸ್, ಯಾಕೆಂದ್ರೆ ನನಗೆ ಬೆಳಗ್ಗೆ ವಿಡಿಯೋ ಮಾಡ್ತಾ ಇರೋದಕ್ಕೆ ಆಗಲ್ಲ. ಯಾಕೆಂದ್ರೆ ಮಕ್ಕಳನ್ನ ಸ್ಕೂಲಿಗೆ ಬೇರೆ ಕಳ್ಸೋದಿರುತ್ತೆ. ಮಕ್ಳು ಯಾವುದೋ ಒಂದು ಹೊಸ ಕಂಪಾಸನ್ನ ತಗೊಂಡಿದ್ರು, ಅದು ಹೇಗಿತ್ತು ಹೇಳೋದನ್ನ ಈಗ ಸುಜಯ್ ಹೇಳ್ತಾನೆ ನಿಮ್ಗೆ.
So friends, I bought this amazing treasury compass box from Amazon. So this compass box basically contains this password. So we have to enter this password to unlock it, and by pressing the side button it will unlock. So as you can see, it has two compartments over here. This is removable and we can also put uh, items like pens inside this.
It here it contains a mirror, so that is not useful for students, but yeah, it contains a mirror over here. They give you a marker to write it over here, and it also contains a eraser, which can be rubbed quite easily. Um, this is a packet they give, means in all the Chinese products they give this type of items. So here there is there is another thing, a whiteboard, and from here um, we have to enter the password from which this can open. For example, this is the password over here, and we can unlock this. As you can see, here I kept this pen. We can also keep the pen inside this or behind uh, this. That's it. Thank you, friends. So friends, I have bought this Space Treasury Compass Box for four hundred fifty-five rupees plus um, six flip coins. So you can get a ten percent discount on the last. Bye.
ಆಮೇಲೆ ನೋಡಿ, ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ನನಗೆ ಗಾರ್ಡನ್ಗೆ ಹೋಗೋ ಅಭ್ಯಾಸ. ಸೊ ಗಾರ್ಡನ್ಗೆ ಬಂದು ಮತ್ತು ದೇವರಿಗೆ ಹೂವು ಬೇರೆ ಕೊಯ್ದಾಗಿರಲಿಲ್ಲ, ಅದನ್ನು ಈಗ ಹೂ ಕೊಯ್ತಾ ಇದ್ದೀನಿ. ಗಾರ್ಡನನ್ನು ಒಂದು ರೌಂಡು ಎಷ್ಟು ಹೂವಾಗಿತ್ತು ಹೇಳೋದನ್ನು ಒಂದು ಸರಿ ನೋಡ್ಕೊಂಡು ಬರೋಣವಾ. ಹಾಗೆ ನೋಡಿ, ಇಲ್ಲೊಂದು ಎರಡು ಬದನೆಕಾಯಿಗಳಾಗಿವೆ. ಲಾಸ್ಟ್ ವಿಡಿಯೋದಲ್ಲಿ ಒಂದು ವಿಡಿಯೋದಲ್ಲಿ ಕೂಡ ನಾನು ತೋರಿಸಿದ್ದೆ. ಸೊ ಚಿಕ್ಕದಾಗಿತ್ತು ಅದರಲ್ಲಿ, ಇವತ್ತು ಫುಲ್ ಬೆಳೆದಿದೆ. ಇವತ್ತು ಇದನ್ನು ಕೊಯ್ದುಬಿಟ್ಟು ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಈ ಬದನೆಕಾಯಿನ ಕೂಡ ಕೊಯ್ಕೊಂಡು ಹೋಗ್ತಾ ಇದ್ದೀನಿ. ನಿಮಗೆ ಯಾವುದಾದ್ರೂ ಬದನೆಕಾಯಲ್ಲಿ ಯಾವುದಾದ್ರೂ ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ತೋರಿಸ್ಕೊಡ್ತೀನಿ. ಹಾಗೆ ಸದ್ಯದಲ್ಲಿ ಎಣ್ಗಾಯಿ ಕೂಡ ನಾನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ನೋಡಿ, ಬದನೆಕಾಯಿ ಕೊಯ್ಕೊಂಡಾಯ್ತು, ಹೂ ಕೊಯ್ಕೊಂಡಾಯ್ತು, ಆಯ್ತಲ್ವಾ. ನೆಕ್ಸ್ಟ್ ಏನು ಕೆಲಸ ನಮಗೆ ಅಡುಗೆ ಮಾಡೋದಲ್ವಾ. ಸೊ ಮಕ್ಕಳು ಬರೋದ್ರೊಳಗೆ ನನಗೆ ಅಡುಗೆ ಕೂಡ ಎಲ್ಲ ಕಂಪ್ಲೀಟ್ ಮಾಡಲಿಕ್ಕಿದೆ. ನೆಕ್ಸ್ಟ್ ನೋಡಿ, ಈಗ ನಾನು ಅದರಿಂದ ಮತ್ತು ಆಲೂಗಡ್ಡೆ ಮತ್ತು ಬದನೆಕಾಯಿ ಎರಡನ್ನೂ ಹಾಕಿಬಿಟ್ಟು ಒಂದು ಸಬ್ಜಿ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ ಮತ್ತು ಬದನೆಕಾಯಿನ ಈಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಹಾಕಿ ಮತ್ತು ಆಲೂಗಡ್ಡೆ ಮತ್ತು ಬದನೆಕಾಯಿ ಒಳ್ಳೆ ಕಾಂಬಿನೇಷನ್ನು. ಸೊ ಅದೆರಡು ಹಾಕಿ ಸಬ್ಜಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇದ್ರ ಜೊತೆಗೆ ಮಕ್ಕಳು ಇವತ್ತು ಸ್ಕೂಲಿಂದ ಅಂದರೆ ಲಂಚ್ಗೆ ಮನೆಗೆ ಬರ್ತಾರೆ ಅಲ್ವಾ, ಡೈಲಿ ಆದರೆ ಮನೆಗೆ ಬರಲ್ಲ ಅಂದ್ಬಿಟ್ಟು ಇವತ್ತೇನಾದರೂ ಒಂದು ಸ್ವಲ್ಪ ಆದರೂ ಸ್ಪೆಷಲ್ ಮಾಡಬೇಕು ಸ್ಯಾಟರ್ಡೆ ಅಂತ ಅಂದ್ಬಿಟ್ಟು ಒಂದು ರೆಸಿಪಿನ ಮಾಡ್ತಾ ಇದ್ದೀನಿ. ಇದೆಲ್ಲ ಆದಮೇಲೆ ಅದನ್ನು ತೋರಿಸ್ಕೊಡ್ತೀನಿ ನಿಮಗೆ.
ಮತ್ತು ನೋಡಿ ಫ್ರೆಂಡ್ಸ್, ಈಗಾಗಲೇ ನಾನು ಸಾಕಷ್ಟು ರೀತಿಯ ವ್ಲಾಗ್ಸ್ಗಳು, ಒಳ್ಳೊಳ್ಳೆ ರೆಸಿಪಿಗಳನ್ನೆಲ್ಲ ಪೋಸ್ಟ್ ಮಾಡಿದ್ದೀನಿ. ನೀವೇನಾದರೂ ನಾ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ನೋಡಿ, ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮ್ಮು, ಹಸಿಮೆಣಸು ಮತ್ತು ಎಲ್ಲ ಫ್ರೈ ಮಾಡಿಕೊಂಡು ಅದಕ್ಕೆ ಈಗ ನೋಡಿ ಆಲೂಗಡ್ಡೆನ ಹಾಕ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆನೂ ಸ್ವಲ್ಪ ತಿನ್ ತಿನ್ನಾಗಿ ಕಟ್ ಮಾಡ್ಕೊಂಡು ಬಿಡಬೇಕು, ಯಾಕಂದರೆ ನಾವು ಹಾಗೆ ಇಲ್ಲಿ ಬೇಯಿಸ್ಕೊಳ್ತಾ ಇದ್ದೀವಿ ಅಲ್ವಾ. ಸೊ ಕುಕ್ಕರಲ್ಲಿ ಏನು ಹಾಕಿಲ್ಲ, ಹಾಗಾಗಿ ಅದ್ರ ಜೊತೆಗೆ ಆಮೇಲೆ ಒಂದು ಐದು ನಿಮಿಷ ಆದಮೇಲೆ ನಾನು ಬದನೆಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಆಲೂಗಡ್ಡೆ ನಾನು ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗತ್ತೆ, ಬದನೆಕಾಯಿ ಇದು ಒಂದು ಸ್ವಲ್ಪ ಎಳೇದಿರೋದ್ರಿಂದ ಸ್ವಲ್ಪ ಬೇಗ ಬೆಂದ್ಕೊಳ್ಳುತ್ತೆ ಅಂದ್ಬಿಟ್ಟು ನಾನು ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ಆದಮೇಲೆ ಈಗ ನೋಡಿ ಬದನೆಕಾಯನ್ನು ಕಟ್ ಮಾಡ್ಕೊಂಡಿರೋವಂಥದ್ದನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ನೋಡಿ ಖಾರಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ಅಷ್ಟು ಮೆಣಸಿನ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಅದನ್ನು ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡ್ಬಿಟ್ರೆ ಬದನೆಕಾಯಿ ಮತ್ತು ಆಲೂಗಡ್ಡೆ ಹಾಕಿ ಪಲ್ಯ ರೆಡಿ ಆಗುತ್ತೆ. ಹಾಗೆ ಇವತ್ತು ನೋಡಿ ನಾನು ಸ್ಪೆಷಲ್ಲಾಗಿ ಶಾವಿಗೆ ಪಾಯಸನ ಮಾಡ್ತಾ ಇದ್ದೀನಿ. ಎಷ್ಟೇ ಹೊತ್ತಿಟ್ಟರು ಗಟ್ಟಿಯಾಗದೇ ಇರೋ ರೀತಿಯಲ್ಲಿ ಶಾವಿಗೆ ಪಾಯಸ ಹೇಗೆ ಮಾಡಬೇಕು ಅಂತ ಕೂಡ ಆಲ್ರೆಡಿ ನಾನು ವಿಡಿಯೋವನ್ನು ಪೋಸ್ಟ್ ಮಾಡಿದ್ದೀನಿ. ಎರಡು ಮೂರು ರೀತಿಯಲ್ಲಿ ಶಾವಿಗೆ ಪಾಯಸ ಮಾಡೋ ವಿಧಾನವನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ. ಇವತ್ತು ನಾನು ಮಿಲ್ಕ್ ಮೇಡನ್ನು ಹಾಕಿಬಿಟ್ಟು ಈ ಶಾವಿಗೆ ಪಾಯಸನ ಮಾಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಈ ರೀತಿ ಮಿಲ್ಕ್ ಮೇಡು ಮತ್ತು ಹಾಲು ಹಾಕಿ ಈ ಶಾವಿಗೆ ಪಾಯಸನ ಮಾಡೋದ್ರಿಂದ. ಮತ್ತು ಕ್ವಿಕ್ಕಾಗಿ ನಾವು ದಿಢೀರಾಗಿ ಮಾಡ್ಕೊಳ್ಬೋದು. ಸೊ ಇದನ್ನು ಕೂಡ ನಾನು ರೆಡಿ ಮಾಡಿ ಇಟ್ಟಿದ್ದೆ. ಹಾಗೆ ನೆಕ್ಸ್ಟು ಒಂದು ಗಂಟೆಗೆ ಮಕ್ಕಳು ಬರ್ತಾರೆ. ಸೊ ಅವ್ರನ್ನ ಕರ್ಕೊಂಡು ಬರೋದಕ್ಕೆ ಅಂತ ಹೋಗಿದ್ದೆ ನಾನು. ಅವ್ರಿಗೆ ಬಂದ ತಕ್ಷಣ ನೋಡಿ ಇಲ್ಲಿ ಗುಡ್ಡಿ ಮತ್ತು ಚಿಂಟು ಎರಡು ಗೋಲ್ಡನ್ ರಿಟ್ರೀವರ್ ನಾಯಿಗಳಿವೆ ಇಲ್ಲಿ ನಮ್ಮನೆ ಪಕ್ಕದ ಮನೆಯಲ್ಲಿ. ಸೊ ಅವರಿಗೆ ತುಂಬ ಇಷ್ಟ ನಾಯಿ ಅಂದರೆ. ಸೊ ಸುಜಯ್ ಅಂತೂ ಫುಲ್ ಅಲ್ಲಿ ನೋಡ್ತಾ ಇರ್ಬೋದು, ನಾ ಅವ್ನು ಅದ್ರ ಜೊತೆ ಆಟ ಆಡೋದಕ್ಕೆ ಅಂತ ಹೋಗ್ಬಿಟ್ಟಿದ್ದಾನೆ. ಅವ್ನು ಕಂಡ್ರೆ ಸಾಕೋದು ಅಷ್ಟು ಇಷ್ಟಪಡುತ್ತೆ ಅವನ್ನ. ಸೊ ಅವ್ರು ಬಂದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಅದ್ರ ಜೊತೆಗೆ ಆಟ ಆಡ್ಕೊಂಡು ಬಂದಿದ್ದಾರೆ. ಹಾಗೆ ಲಂಚ್ ಎಲ್ಲ ಮುಗಿಸ್ಬಿಟ್ಟು ಮಧ್ಯಾಹ್ನ ಎಲ್ಲಾದರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಮಳೆ ಜೋರಾಗಿ ಗಾಳಿ ಮಳೆ ಎರಡೂ ಸ್ಟಾರ್ಟ್ ಆಗಿಬಿಡ್ತು. ಸೊ ಎಲ್ಲೂ ಹೋಗದೆ ನಾವು ಬೆಚ್ಚಗೆ ಮನೆಯಲ್ಲೇ ಕೂತ್ಕೊಂಡ್ವಿ. ಹಾಗೆ ಲಾಸ್ಟ್ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ, ಮಕ್ಕಳು ಲೈಫ್ ಬೋರ್ಡ್ ಗೇಮನ್ನು ತರಿಸ್ಕೊಂಡಿದ್ರು. ಸೊ ಎಲ್ಲರೂ ಕೂತ್ಕೊಂಡು ಅದನ್ನು ಆಟ ಆಡೋಣ ಅಂತ ಈಗ ನಾವು ಈ ಆಟನ ಆಡೋದಕ್ಕೆ ಅಂತ ಕೂತ್ಕೊಂಡಿದ್ದೀವಿ.
ಆಮೇಲೆ ಯಾವುದು ರೆಡ್ ಅಲ್ಲ.
ಆಮೇಲೆ ರೆಡ್ ten ಹತ್ತು.
Ten ten.
ಹಾಂ, ನಿಂಗೆ ಜಾಬ್ ಇಲ್ಲ ಬಿಡು, ಜಾಬ್ ಹೋಯ್ತು ಅಷ್ಟು. One two three four five six seven eight nine ten.
ತಡಿ,
ಮೂವತ್ತು ಸಾವಿರ ರೂಪಾಯಿ ಕಟ್ಟು.
ಸ್ಟಾರ್ಟ್ ಅಪ್ ಬಿಸ್ನೆಸ್ ಮೂವತ್ತು ಸಾವಿರ ರೂಪಾಯಿ ಕೊಡು.
ಶೀ
ಬೋರೆ ನಾ ಕೊಡೋದೇ
ಅಲ್ಲಿ ನಿಂಗೆ ಜಾಬ್ ಸಿಕ್ಕಿದ್ದಿಲ್ಲ.
ಇಪ್ಪತ್ತು.
ಜಾಬ್ ಇಲ್ಲಿವರೆಗೆ ಇತ್ತು, ಇಲ್ಲಿವರೆಗೆ ಆಪ್ಷನ್ ಇತ್ತು ಜಾಬ್. ಎಷ್ಟು ನಿಂಗೆ ಆಪ್ಷನ್ ಸಿಕ್ಕಿದ್ದಿಲ್ಲ, ಇವತ್ತು ಬಿದ್ದತ್ತು.
ಇಲ್ಲಿಯೋ ಅಮ್ಮ ಅರ್ನಲ್ಷ್ಟು ಸಿಕ್ಕಿದ್ದು.
ಎಲ್ಲಿ ಸಿಕ್ಕಿದ? ಎಲ್ಲಿತ್ತು?
ನಾನು
ಆಡು ಆಡು.
ಗ್ಯಾಂಬ್ಲಿಂಗ್ ಅಲ್ಲಿ ಇತ್ತು. ಆಮೇಲೆ ಮೂವತ್ತು ಸಾವಿರ ರೂಪಾಯಿ ಕಟ್ಟಿದ್ಯಾ?
ಅಮ್ಮ ಬರೀ ದುಡ್ಡು ವಾಪಸ್.
ಎಂಟು one two three four five six seven eight. Help your father in law pay twenty thousand.
Help your friend.
Twenty thousand ಕೊಡು ಫಾದರಿಗೆ.
ನಿಂಗೆ ಇಲ್ಲ ಬ್ಯಾಂಕಿಗೆ
ನಂದು ಇಲ್ಲ, ನನ್ ಲೂಸ್
ಬ್ಯಾಂಕಿಗ ಫಾದರ್ ಹೇಳಿದ್ದಲ್ಲ.
ಫಾದರ ಸಾಮಾನ್ಯ ಇಲ್ಲ.
ನನ್ ಲೂಸ್ ಸ್ಟಾರ್, ನನ್ ಲೂಸ್ ಸ್ಟಾರ್ ಬೇಡ.
ಫ್ರೆಂಡ್ಸ್ ಹೇಳಕ್ಕೆ ಮತ್ತೆ ಎಂತ ಮಾಡೋದು? ಹೌದಾ? ಒಂದು ಸ್ಟಾರ್ ಬಂದಿತ್ತು.
ತಡಿ, ಅಪ್ಪಂಗೆ ಅದೊಂದು ಜಾಬ್ ಸಿಕ್ ನೋಡಿದ್ರೆ ಎಷ್ಟು ಆಪ್ಷನ್.
Nine thirty.
ಆಮೇಲೆ ಒಂದು ಸ್ವಲ್ಪ ಹೊತ್ತು ನೋಡಿ ಆಟ ಎಲ್ಲ ಆಡಾದಮೇಲೆ ಸಾಯಂಕಾಲದ ಹೊತ್ತಿಗೆ ಒಂದು ಹಲಸಿನ ಹಣ್ಣಿತ್ತು. ಸೊ ಹಲಸಿನ ಹಣ್ಣಿಂದ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಹಲಸಿನ ಹಣ್ಣನ್ನು ಈಗ ಬೆರೀತಾ ಇದ್ದೀನಿ. ಹಾಗೆ ಉಪ್ಪು ಮೆಣಸು ಮಾಡಿದ್ದೆ. ಸೊ ಎಲ್ಲರೂ ನಾವು ಉಪ್ಪು ಮೆಣಸಲ್ಲಿ ಹಲಸಿನ ಹಣ್ಣನ್ನು ಅದ್ದುಕೊಂಡು ತಿಂತಾ ಇದ್ವಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಉಪ್ಪಿಗೆ ಒಂದು ಸ್ವಲ್ಪ ಎಣ್ಣೆ, ಕೊಬ್ಬರಿ ಎಣ್ಣೆ ಮತ್ತು ಹಸಿಮೆಣಸನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ಡಿಪ್ ಮಾಡಿಕೊಂಡು ತಿನ್ನಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಹಲಸಿನ ಹಣ್ಣನ್ನು ನಾನು ರುಬ್ಕೊಳ್ತಾ ಇದ್ದೀನಿ ಈಗ. ರುಬ್ಕೊಂಡು ಇದರಿಂದ ಈಗಾಗಲೇ ನಾನು ದೋಸೆ ಮಾಡೋದು ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಹಪ್ಪಳ ಕೂಡ ಮಾಡಿದ್ದೀನಿ. ಹಪ್ಪಳನ ಸದ್ಯದಲ್ಲೇ ನಾನು ಪೋಸ್ಟ್ ಮಾಡ್ತಾ ಇದ್ದೀನಿ, ಹಲಸಿನ ಹಣ್ಣಿಂದ ಹಪ್ಪಳ ಹೇಗೆ ಮಾಡಬೇಕು ಅಂತ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ನೋಡಿ, ನಮ್ಮನೆ ಪಕ್ಕದ ಮನೆಯಲ್ಲಿ ತುಂಬ ಮಲ್ಲಿಗೆ ಹೂವು ಆಗ್ತಾ ಇತ್ತು. ಅವರು ಮಲ್ಲಿಗೆ ಹೂವನ್ನು ಕೊಯ್ಕೊಂಡೋಗಿ ಮಾಲೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ರು. ಸೊ ಈಗ ಒಂದಷ್ಟು ಮಲ್ಲಿಗೆ ಹೂವನ್ನು ಕೊಯ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಸಾಯಂಕಾಲದ ಹೊತ್ತಿಗೆ ನಮಗೆ ಗಿಡಗಳ ಹತ್ರ ಅದರಲ್ಲೂ ಮಲ್ಲಿಗೆ ಹೂ ಕೊಯ್ಯೋದು, ಅದರಿಂದ ಮಾಲೆ ಮಟ್ಟೋದು ಎಲ್ಲ ಎಷ್ಟು ಖುಷಿ ಅಲ್ವಾ ಫ್ರೆಂಡ್ಸ್. ನನಗಂತೂ ಖುಷಿ, ನಿಮಗೆ ಹೇಗೆ ಅಂತ ಗೊತ್ತಿಲ್ಲ. ಮತ್ತು ನಿಮಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮತ್ತು ಈಗ ನೋಡಿ ಎಲ್ಲ ಹೂಗಳನ್ನೆಲ್ಲ ಕೊಯ್ಕೊಂಡು ಬಂದು ನಾನು ಮಾಲೆನ ಮಾಡ್ತಾ ಇದ್ದೀನಿ. ನಾವು ಉದ್ದುದ್ದವಾಗಿ ಒಳ್ಳೆ ಮಾಲೆನ ಮಾಡಿಕೊಂಡ್ರೆ ದೇವರಿಗೆ ಕೂಡ ಹಾಕಿ ಚೆನ್ನಾಗಿ ಪೂಜೆನ ಮಾಡ್ಬೋದು. ಮತ್ತು ಮನೆಯಲ್ಲೂ ಒಂಥರ ಘಮ ಘಮ ಪರಿಮಳ ಬರ್ತಾ ಇರುತ್ತೆ. ಸೊ ಚೆನ್ನಾಗಿ ಅನಿಸುತ್ತೆ. ಮತ್ತು ಇವತ್ತಿನ ವಿಡಿಯೋವನ್ನು ನೀವೆಲ್ಲರೂ ನೋಡ್ಕೊಂಡು ಬಂದ್ರಿ ಅಲ್ವಾ ಫ್ರೆಂಡ್ಸ್. ನಿಮಗೆ ಹೇಗೆ ಅನ್ನಿಸ್ತು ಇವತ್ತಿನ ಬ್ಲಾಗ್ ಹೇಳೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye bye.